ಓ ಮಾಯಿ ಎಂತ ಮರಳೋ, ಎಂತ ಮರಳೋ ಮಾಯಿ ಎಂತ ಮರಳೋ, ಎಂತೆಂಥವ್ರನ್ನ ಹಳ್ಳಕ ತಂದ ಕೆಡಿ ಬಿಟ್ಟಾಳೋ. ಸಿದ್ಧಾಟಿಕಿ ಸಿದ್ಧರನ್ನೆಲ್ಲ ಗುದ್ದಾಡಕಚ್ಚಾಳೋ, ಸಾಧು ಸಂತ ಶರಣರನ್ನೆಲ್ಲ ಜಗ್ಯಾಡಕಚ್ಚಾಳೋ. ಎಂತ ಮರಳೋ ಮಾಯಿ ಎಂತ ಮರಳೋ, ಎಂತೆಂಥವ್ರನ್ನ ಹಳ್ಳಕ ತಂದ ಕೆಡಿ ಬಿಟ್ಟಾಳೋ. ಶೀಲವಂತ ಮಂದಿದೆಲ್ಲ ಶೀಲ ಕೆಡಿಸ್ಯಾಳೋ, ಬುದ್ಧಿವಂತ ಮಂದಿನೆಲ್ಲ ಗುದ್ದಿ ಕೊಂದಾಳೋ. ಎಂತ ಮರಳೋ ಮಾಯಿ ಎಂತ ಮರಳೋ, ಎಂತೆಂಥವ್ರನ್ನ ಹಳ್ಳಕ ತಂದ ಕೆಡಿ ಬಿಟ್ಟಾಳೋ. ತಿರ್ಕೊಂಡ್ ತಿನ್ನೋರ್ ಜೋಳಿಗೆ ಒಂದು ಕಸ್ಕೊಂಡ್ ಬಿಟ್ಟಾಳೋ, ದೇಶ ಆಳುವ ಅಧಿಕಾರ ಅರಸೆ ಇಸ್ಕೊಂಡು ಬಿಟ್ಟಾಳೋ. ಎಂತ ಮರಳೋ ಮಾಯಿ ಎಂತ ಮರಳೋ, ಎಂತಿಂಥವ್ರನ್ನ ಹಳ್ಳಕ ತಂದ ಕೆಡಿ ಬಿಟ್ಟಾಳೋ. ಗಾಳಿ ಬೆಂಕಿ ನೀರು ಮಣ್ಣಾಗ ತಾ ನಿಂತಾಳೋ, ಗಾಳಿ ಬೆಂಕಿ ನೀರ ಮಣ್ಣಾಗ ತಾ ನಿಂತಾಳೋ, ಕಷ್ಟ ಸುಖದ ಸರಮಾಲಿ ಕೊಳ್ಳಿಗಾಕ್ಯಾಳೋ. ಎಂತ ಮರಳೋ ಮಾಯಿ ಎಂತ ಮರಳೋ, ಎಂತಿಂಥವ್ರನ್ನ ಹಳ್ಳಕ ತಂದ ಕೆಡಿ ಬಿಟ್ಟಾಳೋ. ಗಾಳಿ ಬೆಂಕಿ ನೀರು ಮಣ್ಣಾಗ ತಾ ನಿಂತಾಳೋ, ಆಕಾಶ ಭೂಮಿಗೆ ಏಕಾಗ್ಯಾಳೋ. ಎಂತ ಮರಳೋ ಮಾಯಿ ಎಂತ ಮರಳೋ, ಎಂತಿಂಥವ್ರನ್ನ ಹಳ್ಳಕ ತಂದ ಕೆಡಿ ಬಿಟ್ಟಾಳೋ. ಗದ್ಲ ಮಾಡು ಮಂದಿನೆಲ್ಲ ಹುದ್ಲಾಗ ತುಳ್ದಾಳೋ, ಗಿಲ್ಲ ಮಾಡು ಮಂದಿಗೆಲ್ಲ ಗುಲ್ಲ ಕೊಟ್ಟಾಳೋ. ಎಂತ ಮರಳೋ ಮಾಯಿ ಎಂತ ಮರಳೋ, ಎಂತಿಂಥವ್ರನ್ನ ಹಳ್ಳಕ ತಂದ ಕೆಡಿ ಬಿಟ್ಟಾಳೋ. ಕಷ್ಟ ಸುಖದ ಸರಮಾಲಿ ಕೊಳ್ಳಿಗಾಕ್ಯಾಳೋ, ಒಲ್ಲಿಲ್ಲಂದ್ರ ಮಂದಿಗೆ ಜಗ್ಗಿ ಜಗ್ಗಿ ಕೊಡ್ತಾಳೋ. ಬೀಳಿಗೆ ಬಿದ್ರಿ ಸಿತ್ತಲ ತುದಿಯ ನಾಲ್ಗೆ ಕುಂತಾಳೋ, ಹಗಲು ರಾತ್ರಿ ನನ್ನ ಮೇಲೆ ಪದಗಳ ಹಾಡಂತಾಳೋ. ಎಂತ ಮರಳೋ ಮಾಯಿ ಎಂತ ಮರಳೋ, ಎಂತಿಂಥವ್ರನ್ನ ಹಳ್ಳಕ ತಂದ ಕೆಡಿ ಬಿಟ್ಟಾಳೋ. ಎಂತಿಂಥವ್ರನ್ನ ಹಳ್ಳಕ ತಂದ ಕೆಡಿ ಬಿಟ್ಟಾಳೋ, ಎಂತಿಂಥವ್ರನ್ನ ಹಳ್ಳಕ ತಂದ ಕೆಡಿ ಬಿಟ್ಟಾಳೋ.